ಎಂತ ಸೊಸೆನ ಅಡ್ಡಂ ಬಡ್ಡ ಮಾಡೋ ಸೊಸೆ ಅಂತೆಲ್ಲ ಬೈದು.
ಈಗ ಶೆಟ್ರು ಮನೆಯಿಂದ ನೀನ್ ತಗೊಂಬಂದ.
Hi all, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ ಇವತ್ತು. ಎಲ್ರಿಗೂ ಬೆಟ್ಟ ಹತ್ತಿ ತುಂಬಾ ಸುಸ್ತಾಗಿತ್ತು. ಎಲ್ಲ ಮುಗೀತಲ್ವ, ಹರಕೆ ಎಲ್ಲ ತೀರಿಸಿದ್ದು, ಅಂದರೆ ಇಲ್ಲಿ ದೊಡ್ಡೆಡೆಲ್ಲ ಹಾಕ್ಸಿದ್ದು. ಅದಕ್ಕೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ದೇವಸ್ಥಾನದಲ್ಲಿ ಒಂಥರ ನೆಮ್ಮದಿ ಆಗುತ್ತೆ ಅಲ್ವಾ, ಅದಕ್ಕೆ ಸುಧಾರಿಸ್ಕೊಂಡು ಆಮೇಲೆ ಚೌಟ್ರಿ ಕಡೆ ಬಂದ್ವಿ. ಅಷ್ಟರಲ್ಲಿ ನಮ್ಮ ಅತ್ತೆಗೆ ಇಲ್ಲಿ ಅವರ ವಾರ್ಗಿತ್ತಿ ಅವರು ಸ್ಯಾರಿ ಕೊಡೋಕ್ಕೆ ಅಂತ ಇದು ಮಾಡ್ತಿದ್ದಾರೆ. ಅವರು ತವ್ರ ಮನೆಯಿಂದನೂ ಸ್ಯಾರಿ ಕೊಟ್ಟಿದ್ದಾರೆ ಅಂತ ಉಟ್ಕೊಂಡಿದ್ದಾರೆ ನೋಡಿ. ಅದು ಅವ್ರ ತವ್ರ ಮನೇಲಿ ಕೊಟ್ಟಿರೋದು ಅವ್ರ ಅಣ್ಣ ಅವರು. ಮತ್ತು ಈ ಆಂಟಿನೂ ಸ್ಯಾರಿ ತಂದಿರಂತೆ, ನಿನಗೆ ಯಾವ ಸ್ಯಾರಿ ಬೇಕೋ ಅದನ್ನು ನೀನು ತಗೋ, ಬೇರೆಯವ್ರಿಗೆ ಕೊಡ್ತೀನಿ ಅದನ್ನು ಅಂತ ತೋರಿಸ್ತಾ ಇದ್ದರು. ನಾವು ಅದಕ್ಕೆ ನಮ್ಮ ಅತ್ತೆ ಹತ್ರ ಯಾವ ಸ್ಯಾರಿ ಇಲ್ಲ ಅದನ್ನು ತೊಗೊಳ್ಳಿ ಅಂತ ಹೇಳ್ತಿದ್ದೀವಿ. ನೋಡೋಣ ಯಾವ್ದು ತೊಗೋತಾರೆ, ಯಾವ್ದು ಚಾಯ್ಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ನಾನು ಸ್ಯಾರಿನೇ ತೊಗೊಂಡು ಬಂದಿದ್ದೆ, ಕೊಟ್ಟೆ. ಅದನ್ನೆಲ್ಲ ವೀಡಿಯೋ ಏನೂ ತೊಗೊಳಕ್ಕಾಗಲಿಲ್ಲ. ಬಟ್ ಈ ಆಂಟಿ ಕೊಡ್ತಿದ್ರಲ್ವ, ಆವಾಗ ನಾನು ನೋಡಿದೆ ಅಂತಂದ್ಬಿಟ್ಟು ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಎಷ್ಟೊಂದು ಸಲ ಅನ್ಕೋತೀನಿ ಎಲ್ಲ ವೀಡಿಯೋವನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋನೇ ಮಾಡ್ಕೊಳಕ್ಕಾಗೋದಿಲ್ಲ. ಈ ಥರ ಏನಾದ್ರೂ ನನಗೆ ಯಾವಾಗಾದ್ರೂ ಸಿಕ್ಕಿದಾಗಷ್ಟೇ ಯಾವುದಾದ್ರೂ ಒಂದೊಂದು ಕ್ಲಿಪ್ಪಿಂಗ್ನ ತೊಗೋತೀನಿ, ಅದನ್ನೇ ಮಾಡಿಬಿಟ್ಟು ಹಾಕ್ತೀನಿ. ನಾನು ವೀಡಿಯೋ ಮಾಡಿರೋಂತೂ ಒಂದು ಅರ್ಧ ಅವರಾದರೂ ಇರುತ್ತೆ, ಅಷ್ಟು ಇರುತ್ತೆ ವೀಡಿಯೋ. ಒಂದು ಫೋಟೋ ತೆಗಿಯಮ್ಮ ಅಂತಂದರು, ಫೋಟೋ ತೆಕ್ಕೊಟ್ಟೆ.
ಇನ್ನೊಬ್ರಿಲ್ವಾ ನೀವು?
ಇದಾರೆ ಇದಾರೆ ಇದಾರೆ, ಅಲ್ಲಿ ಅಲ್ಲಿ ಕುಂತಿದ್ದಾರೆ.
ಹಾ, ಆಂಟಿಗೋಸ್ಕರ ಯಾವ ಸೀರೆ ಬೇಕು
ನಾನು ಈ ತರದ ಒಂದು ಅದು ನಾಗ ಉಟ್ಕೊಂಡ್ ಬಂದಿದ್ನಲ್ಲ, ಇದ್ರಾಗೆ ಉಟ್ಕೊಂಡ್ ಬಂದಿದ್ದೆ ಅದಕ್ಕೆ.
ಆಂಟಿ? ಯಾವ ಕಲರ್ ಇಲ್ಲ ಅದನ್ನ ತಗೊಳ್ಳಿ ಆಂಟಿ,
ನಿನಗೆ ಯಾವ ಕಲರ್
ಇರೋವನ್ನೇ ತಗೋಬೇಡ.
ಈಗ ಅದಕ್ಕೆ ನಾವು ನೋಡಿ ತಗೊಂಡೆ. ಅವ್ರಿಗೆ ದುಡ್ಡು ಕೊಡ್ತೀನಿ ಇಬ್ರಿಗೂ.
ಹಾ,
ಇದಿಲ್ಲ, ಇದನ್ನ ತಗ. ಸೀರೆ ಗೀತೆ ನಾನು ಅವ್ರಿಬ್ರಿಗೆ ದುಡ್ಡು ಕೊಡ್ತೀನಿ, ಬಟ್ಟೆಗಳು ಸರಿಯಾಗಲ್ಲ ಅದಕ್ಕೆ. ಏಯ್ ಸುಮ್ಮನಿರು. ಈಗ ನಾನು ಬಟ್ಟೆ ಪ್ರಭುಗೆ ಬಟ್ಟೆ ತರ್ತೀನಿ ಅಂದೆ, ಅವ್ನು ಏನು ತರಬೇಡ ಅಂದ. ನಾನು ಹ್ಞೂ ಸರಿ ಅಂತ ಸುಮ್ಮನೆ ಹ್ಞೂ ಅಂತಂದು ಇಟ್ಕೊಂಡ್ ಬಂದಿದ್ದೆ. ಅದಕ್ಕೆ ಮೊದಲು ಬಟ್ಟೆ ತರ್ತೇನೆ ಬೇಡ ಅನ್ನೋ ಗೊತ್ತಾಗಲ್ಲ ಅಂತ ದುಡ್ಡು ಕೊಡ್ತೀನಿ ಬಿಡು ನಾನು ಅಂತಂದ. ಸರಿ ಅಂತಂದು.
ಸಂಜೆ ಆಗಿತ್ತಲ್ವ, ಅಲ್ಲೇ ಇದ್ದರೆ ಬೇಜಾರಾಗುತ್ತೆ, ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ, ಒಂಥರ ಮೈಂಡ್ ರಿಫ್ರೆಶ್ ಆಗುತ್ತೆ ಅಂತ ಬಂದರೆ ಇವ್ರು ಆಲ್ರೆಡಿ ಬಂದು ಇಲ್ಲಿ ಅಂಗಡಿ ಹತ್ರ ಏನೇನು ಬೇಕು ಎಲ್ಲ ಐಟಮ್ಸು ತೊಗೊಂಡಿದ್ದಾರೆ. ನಾವು ಕುಡಿಬೇಡ್ರಿ ಆ ಜ್ಯೂಸು, ಅದು ಕಾರ್ಬೋನೇಟೆಡ್ ವಾಟರು, ಐಸ್ ಕ್ರೀಮ್ ಎಲ್ಲ ತಿನ್ನಬೇಡ್ರಿ, ಕೋಲ್ಡ್ ಆಗುತ್ತೆ, ವೆದರ್ ಕೋಲ್ಡ್ ಇದೆಯಲ್ವ ಅಂತಂದರೆ ಆಲ್ರೆಡಿ ಬಂದು ನಮಗೆ ಗೊತ್ತಿಲ್ಲದಂಗೆ ಅಣ್ಣನ ಹತ್ರ ಜ್ಯೂಸ್ ಇಟ್ಟಿಸ್ಕೊಂಡು ಕುಡಿತಿದ್ದಾರೆ.
ಇವ್ರು ನೋಡ್ರಿ.
ಏನ್ ತೆಗಿತಿದೀಯ?
ಒಂಚೂರು ಕುಡ್ಸು.
ಚೂರು ಚೂರು ಅಷ್ಟೇ. ಇಷ್ಟೇ ಅಂದ್ರಲ್ಲೇ ಒಂದೊಂದು ಗುಕ್ ಕುಡ್ಸು ಅಷ್ಟೇ. ಪಾಪ ನೀವೆಲ್ಲ ಬಾಲ್ ತಂದಿದ್ಯಾ? ಬಾಲ್ ತಂದಿದ್ದೀಯ ಚಿನ್ನಮ್ಮ? ಸೊಮ್ಮೆ ಚೆನ್ನಾಗಿದ್ಯಾ? ಸಣ್ಣ ಬಾಟ್ಲಿನೂ ಇಲ್ಲ, ದೊಡ್ಡ ಬಾಟ್ಲಿನೂ ಇಲ್ಲ.
ಹಾ, ಒಂದ್ ರೌಂಡ್ ಹೋಗಿ ಬರ್ತೀವಿ ಬಾ.
ಹೇಳಿದ್ಮೇಲೆ.
ನೀವೆಲ್ಲ ಇಲ್ಲೇ ಇರ್ರಿ ಅಂತ ಹೇಳ್ಬಿಟ್ಟು ನಾವು ಈವ್ನಿಂಗ್ ಸನ್ಸೆಟ್ ನೋಡೋಣ ಅಂತ ಬಂದ್ವಿ.
ಚೆನ್ನಾಗಿ ಕಾಣಿಸ್ತೈತೆ.
ಹೈಟಿಗೆ ಅಲ್ಲಿ ಬೆಟ್ಟ ಎಲ್ಲ. ಅಲ್ಲಿ ನೋಡ್ರಿ, ಚಂದ್ರ ಬೇರೆ ಬಂದಿದ್ದಾನೆ. ವ್ಯೂ ಚೆನ್ನಾಗೈತಿ ಇವಾಗ. ಬೆಳಿಗ್ಗೆ ಅಂತೂ ಬಿಸಿಲಂದ್ರೆ ಬಿಸಿಲು, ಕೇಳ್ತೀರಲ್ಲ. ಹತ್ಬಿಟ್ಟು ಅರ್ಧದಲ್ಲಿ ನಿಂತ್ಕೊಂಡು ಅವಳು ತನು ಬೇರೆ ಫಸ್ಟೇ ಮೇಲೆ ಕರ್ಕೊಂಡು ಹೋಗಿದ್ದಾಳೆ. ಇವ್ರು ಮತ್ತೆ ಕೆಳಗಿದ್ರು, ಮತ್ತೆ ಕೆಳಕ್ ಬಂದ್ವಿ, ಮತ್ತೆ ಮೇಲಕ್ಕೆ ಹೋದ್ವಿ. ಇಲ್ಲಿ ಟೂರಿಸ್ಟರೆಲ್ಲ ಬಂದರೆ ನಿಯರ್ ಬೈ ಉಳ್ಕೊಳ್ಳೋಕ್ಕೆ ರೆಸಾರ್ಟ್ ಎಲ್ಲನೂ ಇದೆ, ಅಲ್ಲಾದ್ರೂ ಉಳ್ಕೋಬೋದು. ನಾವು ರೆಗ್ಯುಲರಾಗಿ ಈ ದೇವಸ್ಥಾನಕ್ಕೆ ವರ್ಷಕ್ಕೊಂದ್ಸಲಿ ಬರ್ತಾನೆ ಇರ್ತೀವಲ್ವ, ಒಂಥರ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಇಲ್ಲಿ ವೆದರನ್ನು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನನಗೆ ಎಕ್ಸ್ಪೆಷಲಿ ದೇವಸ್ಥಾನಗಳು ಅಂತಂದರೆ ತುಂಬಾ ಇಷ್ಟ. ನಮ್ಮ ಮನೆಯವ್ರಿಗೂ ಅಷ್ಟೇ. ಅದಕ್ಕೆ ನಾವು ದೇವಸ್ಥಾನ ಆಗಲಿ ಅಥವಾ ಯಾರಾದ್ರೂ ಫಂಕ್ಷನಿಗೆ ಕರೆದ್ರೆ ಆಲ್ಮೋಸ್ಟ್ ಮಿಸ್ ಮಾಡಲ್ಲ. ನಮಗೇನಾದರೂ ತುಂಬ ಏನಾದರೂ ಹೋಗೋಕ್ಕಾಗೋದೇ ಇಲ್ಲ ಅಂತಂದರೆ ಅಂಥ ಕಡೆ ಹೋಗಲ್ಲ ಅಷ್ಟೇ. ನಾವು ವಾಕೆಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಚೌಟ್ರಿ ಕಡೆ ಬಂದರೆ ಇಲ್ಲಿ ಮಕ್ಕಳೆಲ್ಲ ಸೇರಿ ನಾವು ಹೋಗಿರೋದೇ ಚಾನ್ಸ್ ಅಂತ ಅಂದ್ಬಿಟ್ಟು ಪಟಾಕಿ ಎಲ್ಲ ಹೊಡಿತಿದ್ದಾರೆ. ನಾವೇನಾರು ಇದ್ದರೆ ಮತ್ತೆ ಏನಾದರೂ ಅಂತೀವಿ ಅಂತ ಅಂದ್ಬಿಟ್ಟು ನಾವು ವಾಕ್ ಹೋಗಿರೋದನ್ನೇ ನೋಡಿಕೊಂಡು ಪಟಾಕಿ ಹೊಡ್ಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ದೀಪಾವಳಿ ಹಬ್ಬ ಮುಗಿದ್ರಂತೂ ಈ ಪಟಾಕಿ ಹೊಡೆಯೋದಂತೂ ಒಂದು ತಿಂಗಳಾದರೂ ಮುಗಿಯಲ್ಲ. ಈ ವರ್ಷ ಕಳೆದ್ರೆಲ್ಲ ಹೊಡಿತಾನೆ ಇರ್ತಾರೆ ಅನಿಸುತ್ತೆ. ಮನೇಲಿದ್ವು ಅಂತ ಅಂದ್ಬಿಟ್ಟು ಅದನ್ನು ಇಲ್ಲಿ ಹೊಡಿಬೇಕಂತಲೇ ಇಟ್ಕೊಂಡು ತೊಗೊಂಡು ಬಂದು ಈಗ ಸಂಜೆ ಆಯ್ತಲ್ವ, ಪಟಾಕಿ ಹೊಡೆಯೋಣ ಅಂತ ಹೊಡಿತಿದ್ರೆ ಅಲ್ಲಿ ಎಮ್ಮೆ ಎಲ್ಲ ಕರ್ಕೊಂಡು ಹೋಗ್ತಿದ್ದಾರೆ. ಅಲ್ಲಂತೂ ಪಟಾಕಿ ಹೊಡಿಬೇಡ್ರಿ, ನಾವು ಕರ್ಕೊಂಡು ಹೋಗೋವರೆಗೂ ಅಂದ್ರೂ ಇವ್ರು ಬಿಡ್ತಿಲ್ಲ. ಎಲ್ಲರೂ ಸೇರಿ ಪಟಾಕಿ ಹೊಡಿತಿದ್ದಾರೆ. ಅದ್ರ ಜೊತೆಗೆ ನಮ್ಮ ಮನೆಯವರು ಏನಾದರೂ ಮಾಡಿಕೊಂಡ್ರೆ ಅಂತ ಅವ್ರಿಗೂ ಎಲ್ಪ್ ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ಇವಳು ನಾನು ಒಬ್ಬಳು ಹೊಡಿತೀನಿ ಅಂತ ಅಂದ್ಬಿಟ್ಟು ಅವ್ರ ಜೊತೆ ಹೋಗಿ ಜಾಯ್ನ್ ಆಗ್ತಿದ್ದಾಳೆ. ಸೈಡಿಗೆ ಹೋಗ್ರಿ ಬೇಗ. ಅವ್ರವಲ್ಲ.
ಇವಳು ನೋಡಿ ಇವಾಗ ಇವಳು ಹೋಗ್ತಿದ್ದಾಳೆ. ಸೌಂಡ್ ಫುಲ್ಲು. ಹೊಡಿತೀನಿ ಹೊಡಿತೀನಿ ಅಲ್ಲ, ಅವ್ನು ಕೊಡ್ಲಿಲ್ಲ, ವಾಪಸ್ ಬಂದ. ನಾವು ಪಟಾಕಿ ಹೊಡೆಸ್ಕೊಂಡು ಅವರೆಲ್ಲ ಹೊಡಿತಾಯಿದ್ರೆ ಏನಾರು ಮಾಡ್ಕೊಂಡ್ರೆ ಅಂತ ಅಲ್ಲಿದ್ದರೆ ಇವನು ಸೈಲೆಂಟಾಗಿ ಇವ್ರ ದೊಡ್ಡಮ್ಮನ ಜೊತೆ ಬಂದ್ಬಿಟ್ಟು ಇಲ್ಲಿ ಪಾನಿಪುರಿ ತಿಂತ ಕೂತಿದ್ದಾನೆ. ನಾವು ಎಲ್ಲೋದ ಎಲ್ಲೋದ ಅಂತ ಹುಡುಕ್ತಿದ್ದೀವಿ. ಇವನು ನೋಡಿದರೆ ಇಲ್ಲಿ ಬಂದು ಕೂತ್ಕೊಂಡು ಆರಾಮಾಗಿ ತಿಂತಾ ಇದ್ದಾನೆ ಇವನು. ನಾವು ಎಲ್ಲರೂ ಹೊರಗಡೆ ಹೋದಾಗ ಮಕ್ಕಳನ್ನು ಎಷ್ಟು ಕೇರಾಗಿ ನೋಡಿಕೊಂಡ್ರು ಕಮ್ಮಿನೇ. ಒಂದು ನಿಮಿಷಕ್ಕೆ ಇಲ್ಲಿದ್ದವ್ರು ಅಲ್ಲಿರಲ್ಲ, ಅಷ್ಟು ಬೇಗ ಮಾಯ ಆಗ್ಬಿಟ್ಟಿರ್ತಾರೆ. ಇಲ್ಲಿ ನೋಡಿ ಆರಾಮಾಗಿ ತಿಂತಿದ್ದಾನೆ, ಚಿಂತೆನೇ ಇಲ್ಲ ನಮ್ಮಪ್ಪ ನಮ್ಮಮ್ಮ ಇಲ್ಲ ಅಂತ. ಒಬ್ರ ಹತ್ರನೂ ಹೋಗಲ್ಲ ಅಂತ ಅನ್ನಲ್ಲ, ನಮ್ಮ ಮನೆಯವ್ರು ಯಾರಾದರೂ ಗೊತ್ತಿದ್ದಾರೆ ಅಂತಂದರೆ ಅವ್ರ ಜೊತೆ ಎಲ್ಲ ಹೋಗ್ಬಿಡ್ತಾನೆ. ಎಲ್ಲರೂ ಅದು ಇದು ಎಲ್ಲ ಕೊಡಿಸ್ತಾರೆ. ಇವತ್ತಂತೂ ಒಂದಷ್ಟು ಆಟ ಸಾಮಾನು ಕಲೆಕ್ಟ್ ಮಾಡಿದ್ದಾನೆ. ಆಮೇಲೆ ತಿಂಡಿಗಳು ಅವನದೇ ರಾಜ್ಯಭಾರ. ಹಿಂಗೆಲ್ಲರೂ ಹೊರಗಡೆ ಬಂದರೆ ಅವನಿಗೆ ನಮ್ಮಪ್ಪ ಅಮ್ಮ ಇರಬೇಕು ಅನ್ನೋ ಒಂದು ಸ್ವಲ್ಪನೂ ಯೋಚನೆ ಇರಲ್ಲ. ಯಾರು ಚೆನ್ನಾಗಿ ನೋಡ್ಕೊತಾರೆ ಅವ್ರ ಜೊತೆ ಹೋಗ್ತಿರೋದು. ನಮಗೆ ಒಂದೊಂದ್ಸಲ ಎಲ್ಲರೂ ಯಾರ ಜೊತೆನಾದ್ರು ಕರ್ಕೊಂಡೋದ್ರು ಹೋಗ್ಬಿಡ್ತಾರೋ ಅನ್ನೋ ಟೆನ್ಷನ್ ಆಗಿಬಿಡುತ್ತೆ. ಇವನು ಫುಲ್ ಆರಾಮಾಗಿ ಯಾರು ಸಿಗ್ತಾರೋ ಅವ್ರ ಜೊತೆ ಜೈ ಅಂತ ಹೋಗ್ತಾನೆ. ಅಣ್ಣ
ದೊಡ್ಡ ನೋಡಿ ಸೊಳ್ಳೆ ಹೆಂಗ್ ಕಚ್ತೈತಿ ಇಲ್ಲಿ.
ಇರು ಫಸ್ಟ್ ತಿಂತೀನಿ ಅಂತಾನೆ. ಅವ್ರ ದೊಡ್ಡಮ್ಮನ ಜೊತೆ ಆರಾಮಾಗಿ ಬಂದು ಕುತ್ಕೊಂಡು.
ದೊಡ್ಡಮ್ಮನ ಸ್ಪಾನ್ಸರು. ನಾನೇನ್ ತಗೊಳ್ಳಿಲ್ಲ.
ಒಳಗಿದೆ ತಗೋ, ಏನ್ ಬೇಕಾದ್ರೆ.
ದೊಡ್ಡಮ್ಮ ಕೊಡಿಸ್ತಾ ಇರೋದು ನಮಗೂ ಕೊಡಿಸ್ಬೇಕಪ್ಪ.
ನೀನೇನ್ ಕೊಡಿಸ್ತಾ ಹೇಳಪ್ಪ, ನೀನೇನ್ ಕೊಡಿಸ್ತಾ ಹೇಳ?
ಗೋಬಿ ಗಿಬಿ ಇದೆಯಾ? ಏನ್ ಚೆನ್ನಾಗಿರುತ್ತೆ? ಈಗ ಏನೇ ತಿಂದ್ರಿ? ಏನೇನ್ ತಿಂದಿದ್ದೀರಾ?
ಮಸಾಲೆ. ಏನು ಇಲ್ಲ, ಈಗ ಒಂದೇ ತಗೊಂಡು ತಿನ್ನೋದು.
ಚೆನ್ನಾಗೈತೆ.
ಅವೆಲ್ಲ ಒಂದೊಂದೇ ತಿನ್ಬು, ಅವು ಬೇಡ.
ಏನೋ ಒಂದು
ಬೇಡ, ಅದನ್ನೇ ತಿನ್ಬಾರ್ದು ನೀವು ಕಾಲ್ ಹಾಕುತ್ತೆ. ಬರೀ ಅದನ್ನೇ ಕುಡಿತಾರಂತ.
ಏಯ್ ಸಾಕು,
ಸಾಕಾ? ಈಗ ಅದು ಕುಡಿಯೋದಲ್ಲ.
ನೀನೇ ಕುಡ್ಕೊಬಿಡು, ನೀನೇ ಕುಡ್ಕೊಬಿಡು ಜಲ್ದಿ.
ಪಾನಿಪುರಿ ಎಲ್ಲ ತಿಂದ್ಕೊಂಡು ಈ ಕಡೆ ಬಂದರೆ ಅಲ್ಲಿ ಆಟ ಸಾಮಾನೆಲ್ಲ ನೋಡ್ಬಿಟ್ಟು ನನಗೆ ಬ್ಯಾಟ್ ಬೇಕು ಅಂತ. ಪಾಪನ್ ಕರ್ಕೊಬೋಗು, ಅಲ್ಲೈತು ಹೋಗಿ ಕರ್ಕೊ. ಎಲ್ಲಿ ನಿಂತೈತೆ ಹೇಳು, ಕರ್ಕೊಂಡ್ ಬಾ ಬೇಗ. ಬ್ಯಾಟ್ ತಗೊಂಡ, ತಗೊಂಡ್ ಕರ್ಕೊಂಬ ಬೇಗ ಬೇಗ ಕರ್ಕೊಂಡು ಓಡ್ಬಾ. ಆ ಕಡೆಯಿಂದ ಹೋಗ್ಬೇಡ, ಹಿಂಗೆ ರೋಡಲ್ಲಿ ಹೋಗು, ರೋಡಲ್ಲಿ ಹೋಗು. ಸಂಜೆ ಆಯ್ತಾ ಆಯ್ತಾ ಇಲ್ಲಂತೂ ತುಂಬಾ ಸೊಳ್ಳೆ ಇದ್ವು. ದೇವಸ್ಥಾನದಿಂದ ಒಂದು 10 ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ದೊಡ್ಡತ್ತೆ ಮನೆ ಇತ್ತು ಅಂತ ಅಂದ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟು ಮಲ್ಕೊಂಡು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಇಲ್ಲಿಗೆ ಬಂದ್ವಿ. ನನ್ನ ಮಗನಿಗೆ ಸೊಳ್ಳೆ ಎಲ್ಲ ಕಚ್ಚಿದ್ರೆ ಅಷ್ಟಿರಲ್ವ, ಹೆಂಗಿದ್ರೂ ಮನೆ ಇದೆಯಲ್ಲ ಅಲ್ಲೇ ಹೋಗಿ ಮಲ್ಕೊಳ್ಳೋಣ ಅಂತ ಹೋಗ್ಬಿಟ್ಟು ಮಲ್ಕೊಂಡ್ವಿ. ಇವರೆಲ್ಲರೂ ಇಲ್ಲೇ ಇದ್ದರು. ಬೆಳಿಗ್ಗೆ ಎದ್ದು ಬಂದ ತಕ್ಷಣ ನಿನ್ನೆ ಕೊಡಿಸ್ಕೊಂಡಿದ್ರಲ್ಲ, ಆ ಬಾಲಲ್ಲೆಲ್ಲ ಹೆಂಗೆ ಆಡ್ತಿದ್ದಾರೆ ನೋಡಿ. ಮಕ್ಕಳೆಲ್ಲ ಇದ್ದರೆ ಇವರೆಲ್ಲನೂ ತುಂಬ ಕೇರಾಗಿ ನೋಡ್ಕೋತಾರಲ್ಲ ಅಂದ್ಬಿಟ್ಟು ಅಲ್ಲಿ ಇವತ್ತು ನಾನ್ ವೆಜ್ ಅಲ್ವಾ, ವೆಜಿಟೇರಿಯನ್ಸ್ ಎಲ್ಲ ಬರ್ತಾರೆ ಅಂತ ಅಂದ್ಬಿಟ್ಟು ಸಾಂಬಾರು ಮಾಡಬೇಕು ಅಂತ ಅಂದರು. ನಾನಂತೂ ಎಲ್ಲಾದರೂ ಹೋದರೆ, ಫಂಕ್ಷನ್ ಎಲ್ಲಾದ್ರು ಹೋದರೆ ಆದಷ್ಟು ಅಷ್ಟೊಂದೆಲ್ಲ ಕೆಲಸ ಎಲ್ಲ ಮಾಡೋಕ್ಕೋಗಲ್ಲ. ಇನ್ ಕೇಸ್ ಅವ್ರಿಗೆ ಏನಾದರೂ ತುಂಬ ಅವಶ್ಯಕತೆ ಇದ್ದರೆ ಮಾಡ್ತೀನಿ, ಇಲ್ಲಾಂದರೆ ಫಸ್ಟ್ ಕೇಳ್ತೀನಿ, ಇಲ್ಲಾಂದರೆ ಏನು ಬೇಡ ಅಂತಂದರೆ ಫುಲ್ ಆರಾಮಾಯ್ತು ಅಂತ ಅಂದ್ಬಿಟ್ಟು ಆರಾಮಾಗಿರ್ತೀನಿ. ಇಲ್ಲಿ ಸಾಂಬಾರು ಮಾಡಬೇಕು ಅಂತಂದ್ರಲ್ಲ, ಅದಕ್ಕೆ ಸಾಂಬಾರು ಮಾಡೋಣ ಅಂತ ಸಾಂಬಾರು ಮಾಡ್ತಿದ್ದೀನಿ. ನಾನು ಎಲ್ಲೇ ಹೋದ್ರೂ ಎಲ್ಲನೂ ನಾನೇ ಇನಿಷಿಯೇಟಿವ್ ತೊಗೊಂಡು ನಾನೇ ಮಾಡಬೇಕು ಅಂತೆಲ್ಲ ಮಾಡೋಕ್ಕೋಗಲ್ಲ. ಅವ್ರಿಗೇನಾದರೂ ಯಾರೂ ಇಲ್ಲ ಮಾಡೋಕ್ಕೆ ಅಥವಾ ಏನಾದರೂ ನಮ್ಗೆ ಎಲ್ಪ್ ಬೇಕು ಅಂತಂದರೆ ಮಾಡ್ತೀನಿ. ಫಸ್ಟೇ ಕೇಳ್ತೀನಿ, ಏನಾದರೂ ಎಲ್ಪ್ ಬೇಕಾ ಅಂತ ಅಂದ್ಬಿಟ್ಟು. ಅವ್ರು ಮಾಡಮ್ಮ ಅಂದರೆ ಮಾಡ್ತೀನಿ, ಮಾಡಬೇಡ ಅಂತಂದರೆ ಫುಲ್ಲು ಈಸಿ ಆಯ್ತು ಅಂದ್ಬಿಟ್ಟು ಆರಾಮಾಗಿ ಇದ್ಬಿಡ್ತೀನಿ. ನಾನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ನನಗೆ ಹೇಳ್ಬೇಕು, ನನ್ನದೇ ಪ್ರಿಯಾರಿಟಿ ಕೊಡಬೇಕು ಅಂತ ಅಂದ್ಬಿಟ್ಟು ನಾನು ಫುಲ್ ಆರಾಮಾಗಿ ಓಡಾಡಿಕೊಂಡು ಹೆಂಗಿದ್ರು ರೆಡಿಯಾಗಿರ್ತೀನಿ. ನಾವು ಫುಲ್ ಜಮ್ ಅಂತ ಓಡಾಡ್ಕೊಂಡು ಇದ್ಬಿಡ್ತೀನಿ. ನನಗೆ ನಮ್ಮ ಮನೇಲೇ ಮಾಡಿ ಮಾಡಿ ಬೇಜಾರಾಗಿರುತ್ತಲ್ಲ, ನನಗೆ ರೆಸ್ಟ್ ಅಂತ ಸಿಗೋದೇನೆ. ಇಲ್ಲೆಲ್ಲರೂ ಹೋದಾಗ ಅಲ್ಲಿ ಏನಾದ್ರೂ ಮಾಡು ಅಂತಂದರೆ ಮಾಡೋದು. ಅದಕ್ಕೆ ನಮ್ಮ ಅತ್ತೆದಿರು ಏನು ಕೆಲಸನೇ ಮಾಡಲ್ಲ ಮಾಡಲ್ಲ ಅಂತಾರೆ. ನಂಗೆ ಅದ್ರಲ್ಲೂ ಈ ಅಡುಗೆ ಡಿಪಾರ್ಟ್ಮೆಂಟ್ ಅಂತಂದ್ರೇ ಬೇಜಾರು. ಏಕೆಂದರೆ ಎಲ್ಲ ಕಡೆ ಮಾಡ್ತಾನೆ ಇರ್ತೀನಿ, ನಮ್ಮ ಮನೆಯಲ್ಲೇ ನಾನು ಜಾಸ್ತಿ ಮಾಡ್ತೇನೆ, ಎಲ್ಲೋದ್ರೂ ಅಡುಗೆನೇ ಮಾಡಿಸ್ತಾರಲ್ವ, ಅದಕ್ಕೆ ನಾನು ಅಡುಗೆ ಕಡೆ ಎಲ್ಲ ಅಷ್ಟೊಂದು ತಲೆನೇ ಕೆಡ್ಸ್ಕೊಳ್ಳೋಲ್ಲ. ಬೇರೆ ಡಿಪಾರ್ಟ್ಮೆಂಟ್ ಯಾವ್ದು ಕೊಟ್ರೂ ಫುಲ್ ಖುಷಿ ಖುಷಿಯಿಂದ ಮಾಡ್ತೀನಿ.
ಸೊಸೆನೋ ಏನು ಮಾಡಲ್ಲ ಇವಳು ಅಂತ ಅಂದ್ಬಿಟ್ಟು ಅಡುಗೆ ಮಾಡಕ್ ಕೊಟ್ಟಿದ್ದೆ. ಏನು ಮಾಡಲ್ಲ ಇವಳು, ಏನ್ ಸೊಸೆನ ಕೆಲಸ ಮಾಡೋ ಸೊಸೆ ಅಲ್ಲ ಅಂತ ಅಂದ್ಬಿಟ್ಟು ಇಷ್ಟು ಜನ ಸಾಂಬಾರ್ ಮಾಡಕ್ ಕೊಟ್ಟಿದ್ದಾರೆ. ನಾನ್ ವೆಜ್ ಮಾಡಿಸ್ಬೇಕಾದ್ರೆ ನೋಡ್ರಿ, ವೆಜ್ ತಿಂದ್ರೆ ಯಾರು ಕರೆಸ್ತಾರ? ಅಯ್ಯೋ, ನಾವೇನ್ ಮಾಡೋದು?
ಇವರು ವೆಜ್ಜೆ ಗೈಸ್, ನಾನ್ ವೆಜ್ ಮುಟ್ಟದೇ ಇಲ್ಲ.
ಇಲ್ಲ ಇಲ್ಲ, ನಾನ್ ನಾನ್ ವೆಜಿಟೇರಿಯನ್ ಪ್ಲಸ್ ವೆಜ್ ಎರಡು. ನಾನು ಬರೀ ವೆಜ್ ಎಲ್ಲ ಮತ್ತೆ ಯಾರಿಗಾರ ಹೇಳಿ.
ನೋಡ್ರಿ ಗೈಸ್, ನಾನೇ ರೆಡಿ ಮಾಡಿರೋದು.
ನೀನು ಎಲ್ಲರೂ ಏನು ಬಿಲ್ಡಪ್ ಕೊಡು ಅಂತಂದ್ರೆ ಏನ್
ನೋಡ್ರಿ, ಅಬ್ಬಬ್ಬಬ್ಬಬ್ಬ ಡ್ರೆಸ್ ಮಾತ್ರ.
ನಾನೇನು ಹುಡುಗಿನ ಬಿಡು ಆಂಟಿ, ನನ್ನೇನು ಬೆಸ್ಟ್ ಝೂಮಲ್ಲಿ ತೋರಿಸಿ.
ಆ ಕಡೆ ಏನು
ಆ ಕಡೆ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಬೇಕು.
ಹಾಕಿದ್ರೆ ಸಾರು ಮುಗೀತು.
ರೆಡಿ.
ಸ್ವೀಟ್ ಏನು?
ಸ್ವೀಟ್ ಗೊತ್ತಿಲ್ಲ, ನಿಮ್ಮ ಅಮ್ಮನವರೇ ಹೇಳ್ಬೇಕು ಅದನ್ನೇನು.
ಸ್ವೀಟ್ ತರ್ಸಕ್ಕೆ.
ಸ್ವೀಟ್
ನಮ್ಮಮ್ಮ ನೋಡ್ರಿ ಇಲ್ಲಿ ರೆಡಿ ಆಗ್ತಿದ್ದಾರೆ.
16 ಕಟ್ಟೆ.
ಒಂದ್ ಹಾಯ್ ಮಾಡಮ್ಮ. ಎಂತ ಸೊಸೆನ ಅಡ್ಡಂ ಬಡ್ಡ ಮಾಡ ಸೊಸೆ ಅಂತೆಲ್ಲ ಬೈದು ಅಡ್ಗೆ ಮಾಡಿಸ್ತಿದ್ದಾರೆ ಪಾಪ ನಮ್ಮ ಅತ್ತಿಗೆ ಕೈಲಿ.
ಅವ್ರ ಯಜಮಾನ್ರದ್ದೆಲ್ಲ ದುಡ್ಡು ಬಂತಲ್ಲ, ಎಲ್ಲ.
ದೊಡ್ಡಪ್ಪ ಏನ್ ಮಾಡೋದು? ದೊಡ್ಡಪ್ಪ ಸೈಡಿಗೆ ಹೋಗು, ಲಾಕ್ ಮಾಡ್ತೀವಲ್ಲ.
ಅದಾದ್ಮೇಲೆ ಎಲ್ಲ ರೆಡಿ ಮಾಡಿ.
ನಾನು ಅಲ್ಲಿ ಸಾಂಬಾರು ಮಾಡಬಾರೋ ಅಷ್ಟರಲ್ಲಿ ಇಲ್ಲಿ ನಾನ್ ವೆಜ್ ವೆಜ್ ಎಲ್ಲರಿಗೂ ಮುದ್ದೆನ ರೆಡಿ ಮಾಡ್ತಾಯಿದ್ರು. ಈ ಥರ ಫಂಕ್ಷನ್ ಎಲ್ಲ ಇದ್ದಾಗ ಮುದ್ದೆ ಮಾಡೋಕ್ಕೆ ಎಷ್ಟೊಂದು ಇರುತ್ತಲ್ವ, ಈ ಥರ ಹೆಲ್ಪ್ ಮಾಡಿದರೆ ಈಸಿ ಆಗುತ್ತೆ. ಸರಿ, ಎಲ್ಲ ಮುಗಿಸ್ಕೊಂಡು ಅಲ್ಲೂ ನಾನ್ ವೆಜ್ ಎಲ್ಲ ಊಟ ಮಾಡಿಕೊಂಡು ವೆಜ್ ತಿನ್ನೋರು ವೆಜ್ ಎಲ್ಲ ತಿಂದ್ಕೊಂಡು ಮನೆಗೆ ಬಂದ್ವಿ. ಇಲ್ಲಿ ನಮ್ಮ ಅತ್ತೆ ಫೋನ್ ಕಾಣಿಸ್ತಾ ಇಲ್ಲ, ನಾವು ಎತ್ತಿಟ್ಕೊಂಡ್ಬಿಟ್ಟಿದ್ದೀವಿ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಬಿಟ್ಟು. ಮಾರ್ನಿಂಗು ಇವತ್ತು ನಾನ್ ವೆಜ್ ಇತ್ತಲ್ವ, ಫಂಕ್ಷನ್ ಸ್ಟಾರ್ಟ್ ಆದಾಗಲಿಂದ ನಮ್ಮ ಅತ್ತೆ ಫೋನೇ ನೋಡಿಲ್ಲ. ಅದನ್ನು ನಾವು ಸೇಫಾಗಿ ಎತ್ತಿಟ್ಕೊಂಡಿದ್ದಕ್ಕೆ ಓಕೆ, ಕಳೆದೋಗಿದ್ರೆ ಯಾವ ಥರ ಆಗ್ತಿತ್ತಲ್ವ, ಅದಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ವಿ. ಇಲ್ಲಿ ನೋಡಿ ಹೆಂಗೆ ಬೈತಿದ್ದಾರೆ ಫೋನ್ ಕಳೆದೋಗಿದೆ ಅಂತ ಅಂದ್ಬಿಟ್ಟು. ಅಂದರೆ ಪಾಪ ಅವಳಿಗೆ ತನು ಅಂತೂ ಸರಿಯಾಗಿ ಉಗಿಸ್ಕೊಂಡ್ರು.
ಮಂಗ
ಈಗ ಶೆಕ್ಕು ಮನೆಯಿಂದ ನೀನ್ ತಗೊಂಬಂದ.
ಬೆವಸಿ ಬೆವಸಿ ಅವ್ರಿ ಬಚ್ಚೆ
ಈಗ ಮುಟ್ಟೆ ಇಲ್ಲ ಕಣಮ್ಮ.
ಮುತ್ತುನೆ ಹೇಳ್ಕೊಳು ಮುತ್ತು ಆಟ ಆಡಬೇಡಿ, ಬಯಸ್ಕೋಬೇಡ. ಬೆಳಗ್ಗೆ ಹೆಂಗ್ ಗೊತ್ತೇನೆ, ಸ್ಪೆಕ್ಟೆ ಇಟ್ಟಿದ್ದೀನಿ ಅದನ್ನೇ ಕಚ್ಕಟ್ಟ ಬಟ್ಟೆಗೆ ಕೂತ್ಕೊಂಡೆ. ನಾನು ಕೆಳಗೆ ಮ್ಯಾಲೆ ಹೋಗ್ತೀನಿ. ಅವಾಗ ಏನನ್ನ ಎಲ್ಲಿ ಕ್ಲೀನ್ ಮಾಡಕ್ಕೆ ಇದಕ್ಕೆ ಕವರ್ ಮಾಡೋಣ ಅಂತ ಅನ್ಕಿಸಿದ್ರು ಅವರು.
ಅಮ್ಮಗುಂಡಿ ಯಾರಂದ್ರೆ ಹಿಂಗ್ ತೋರಿಸ್ತಾಳೆ.
ಅಮ್ಮ
ಅಮ್ಮಗುಂಡಿ ಯಾರಂದ್ರೆ ಹಿಂಗ್ ತೋರಿಸ್ತಾಳೆ.
ಶಕು ಶಕು ನಂಬರ್ ಇದ್ರೆ ಕೊಡ್ರಿ. ಶಕು ಫೋನ್
ನಿಮ್ ಬ್ಯಾಗ್?
ಒಂದೆರಡು ಮಂದಿ.
ಅಮ್ಮಗುಂಡಿ, ಅಮ್ಮಗುಂಡಿ ಯಾರು? ಅಮ್ಮಗುಂಡಿ ಯಾರು? ನಿಮ್ದ
ಮಧ್ಯಾಹ್ನ ಐತಿ.
ಅಮ್ಮಗುಂಡಿ ಯಾರು?
ಮಧ್ಯಾಹ್ನ ನೋಡಿದ್ಯಾ ಫೋನು?
ಬೆಳಗ್ಗೆ ಇವಾಗ ನಿಂದೆ ಹಾಕಿದ್ದು, ನಿಂದೆ ಇದು ಬ್ಯಾಗು.
ಎಲ್ಲಿ ನೋಡ್ತೆ ಗೀತಮ್ಮ?
ಅಮ್ಮಂದು.
ಶಕು ಶಕು ನಂಬರ್ ಇದ್ರೆ ಕೊಡ್ರಿ.
ಏ ಅಮ್ಮ ಬಿಟ್ಟು ಯಾರವ?
ಶಕು
ಅಮ್ಮ ಯಾರವ?
ನಿಮ್ ಬ್ಯಾಗ್?
ಒಂದೆರಡು ಮಂದಿ.
ಅಮ್ಮಗುಂಡಿ, ಅಮ್ಮಗುಂಡಿ ಯಾರು? ಅಮ್ಮಗುಂಡಿ ಯಾರು? ನಿಮ್ದ
ಮಧ್ಯಾಹ್ನ ಐತಿ.
ಅಮ್ಮಗುಂಡಿ ಯಾರು?
ಮಧ್ಯಾಹ್ನ ನೋಡಿದ್ಯಾ ಫೋನು?
ಬೆಳಗ್ಗೆ ಇವಾಗ ನಿಂದೆ ಹಾಕಿದ್ದು, ನಿಂದೆ ಇದು
ಎಲ್ಲಿ ನೋಡ್ತೆ ಗೀತಮ್ಮ?
ಏನು?
ಬ್ಯಾಗು.
ಅಮ್ಮಂದು.
ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ನಿಮಗೇನಾದರೂ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you.